Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ಅರಮಣಮಾಡ ರಂಜನ್ ಚಂಗಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ, ಬಾಳೆಲೆ. ಇಂದಿಕ ನಂಗಡ ದೇವನೂರು ಬಾಳೆಲೆ ಹೋಬಳಿ, ಪೊನ್ನಂಪೇಟೆ ತಾಲೂಕು ಬಾಳೆಲೆ ಹೋಬಳಿ ದೇವನೂರು ಗ್ರಾಮತ್ರ, ದೇವನೂರು ಗ್ರಾಮತ್ತು ஒரு ಮಹಾದೇವಡ ஒரு ದೇವಸ್ಥಾನತನ ನಿರ್ಮಾಣ ಮಾಡಿ ಉಂಡು. ಇದು ಇಂದ ಹಿನ್ನೆಲೆ ಚೆನ್ನಾಗಿ ನೋಡ್ಚಪ್ಪ. ಇದು ಎಂತ ಅನ್ಸಿಗೆ, ಇದು ஒரு 200-300 ಕಾಲತ್ರ ಬಯ್ಯ ಇದನ್ನ ಇಲ್ಲಿ ಹತ್ರ ಹಿಂಗ ದಾರ ಮೇಯ್ನ್ ಪೋಡಮಡ ಹಿಂಗ, ಆದೆಂಗಡ ಹಿಂಗ, ಪಿಂಜ ಪಾರೋಗಡ ಹಿಂಗ ಅತ್ತು ಇಲ್ಲಿ ಕುಳಿಮನೆ ಅನ್ನುವ ಅದು ಹಿಂಗ ಕುಡಿತು ಇದನ್ನ ನಡ್ತಿರಂಜತ್ತು. ಇದತ್ತು ಎನ್ನಾಚು ಅನ್ಸಿಗೆ, ಈಗ ಇದು ಎಂತ ಊರು ತಕ್ಕ ನಾಡ ತಕ್ಕ ಅಲ್ಲಿ ಇಂಜತ್ತು. ಅಲ್ಲಿಯೂ ಆ ಊರು ತಕ್ಕ ನಾಡ ತಕ್ಕ ಹಿಂಗಕ್ಕೂ ಅಲ್ಲಿ ಪೂಜೆ ಮಾಡಿ ನಿಂಜಂತ ಪಟ್ಟಂಗು ಎಂತೋ ஒரு ಕಾರಣಕ್ಕೆ ಜಗಳ ಅಪ್ಪಂಜಿ ಪಟ್ಟು ಪೂಜೆ ಮಾಡೋದು ನಿಪ್ಚಿಟ್ರುಂಜಿ ಇಲ್ಲಿಂಜ ಪೋರ್ತು. ಅದಾನ ಪಿಂಜ ಈ ಫ್ಯಾಮಿಲಿ ರೋಳೆ, ಈ ಮೂಂದು ಫ್ಯಾಮಿಲಿ ರೋಳೆ ಎಂತೋ ಡಿಫ್ರೆನ್ಸ್ ಬಪ್ಪಂಜಿ ಪೂಜೆಯು ನಿಂದು ಪೋಚಿ. ಅಕ್ಕನಕ್ಕೆ ಈ ಟಿಪ್ಪು ಮೈಸೂರಿಂಜ ಬಪ್ಪಕಪ್ಪಕ ಇದೇ ಬೆಟ್ಟಕಲ ಬಪ್ಪಕಪ್ಪಕ ಈ ದೇವಸ್ಥಾನ ಕಾಂಪಂಜಿ ಇದನ್ನ ಸಹ ನಾಶ ಮಾಡಿರಿಂಜಿ ಮಿಂಜಕ್ಕೆ ಪೋಚಿ. ಅಂದನೆ ಇದು ಇಂದನೆ ಕಾಡರೊಳ್ಳೆ ತುಂಬ ಕಾಡು ಬಳಿಯೊಂಜಿ ಕಾಡಕ್ಕೆ ತಿತ್ತು ಬೋಂಜಿ ದೇವಸ್ಥಾನ ಪೂರ್ತಿ ಬಿಂಜಿ ಪೋಚಿ. ಅಂದನೆ ಪೂರ್ತಿ ವಿನಾಶ ಆಪಂಜಿ ಬರೀ ಕಾಡು ಆಯ್ತೆ ಇಂಜತ್ತು. ಇದನ್ನ ಒಳ್ಳೆ ಈ ಪೋಡಮಡ ಇಂಕು, ಆದೇಗಡ ಇಂಕು, ಪಿಂಜ ಪಾರಂಗಡ ಇಂಕು ஒரு ಫ್ಯಾಮಿಲಿ ರೋಳೆ ஒரு ಎಲ್ಲರಿಗೂ ஒரு ಎಂಥದೋ ஒரு ಮನಸ್ಸಲ್ಲಿ ಅಸಮಾಧಾನ. ಪಿಂಜ ஒரு ವಿಷಯತ್ತು ಇಂಗಕ್ಕೆ ಎಂತ ಎಲ್ಲ ಸೌಕರ್ಯ ಜೊತೆಗೂ ಎಲ್ಲ ಪಣಕಾಸರ ವ್ಯವಸ್ಥೆ ಜೊತೆಗೂ ಇಂಗಕ್ಕೆ ஒரு ಎಂತೋ ಮನಸ್ಸಲ್ಲಿ ஒரு ಸಮಾಧಾನ, ನಂಗೆ ಎಂತೋ ತಪ್ಪು ಮಾಡಿತ್ತು, ತಪ್ಪು ಮಾಡಿತ್ತು ಅನ್ನೋ ಭಾವನೆ ಜೊತೆ. ಅಂದರೆ ಆದೇಗಡ ಹಿಂಗ ಚೆನ್ನಾಗಿ ಇದನ್ನ ಮುತುವರ್ಜಿ ಎಡ್ತಂಡು ಆದೇಗಡ ಫ್ಯಾಮಿಲಿಕಾರ ಇದು ನಂಗೆ ಭೂ ಪ್ರಶ್ನೆ ಬೆಪ್ಪಂಜಿ ಕಾರ್ಕಳ ತಂಜ ಇದಂಗೆ ಸಂಬಂಧ ಕಾಸರಗೋಡು ಕಾರ್ಕಳ ತಂಜ ಅದಕ್ಕೆ ಸಂಬಂಧಪಟ್ಟ ತಂತ್ರಿಗಳ ಕಾಕ್ಚುಡಂಜಿ ಭೂ ಪ್ರದಕ್ಷಿಣೆ ಬೆಪ್ಪಕಪ್ಪಕ. ಇದು ಸುಮಾರು ಕಾಲತಿಂಜ ನಡೆದು ಬಂದಂಥ ದೇವಸ್ಥಾನ, ಇದು ಮಹಾದೇವಡ ದೇವಸ್ಥಾನ. ಇದು ಏದೋ ಕಾರಣಾಂತರಗಳಿಂದ ಇದು ಜಗಳತ್ತು ಪತ್ತಂಜಿ ಇದು ವಿನಾಶ ಆಚಿ. ಆಚೆಗೆ ಇದನ್ನ ಇಂದನೆ ಪುಟ್ಟತಂಗೆ ನಿಂಗಡ ಊರುಕು ಏರಿಕು ಈ ಫ್ಯಾಮಿಲಿಕಾರಕ್ಕೂ ಭಾರಿ ತೊಂದರೆ ಉಂಡು ಅನ್ನೋಂಜಿ ಇದು ಪುನರ್ನಿರ್ಮಾಣ ಮಾಡಿತೇ ಮಾಡೋಣ ಅಂತ ಇದ ಕಾಮಂಜಿ ಇದನ್ನ ಮುಂದಾಳ್ತನ ಈ ಆದೆಗಡೆಗ ಪಾರ್ವಗಡೆಗ ಪಿಂಜ ಪೋಡಮಡೆಗ ಇನಿಷಿಯೇಟಿವ್ ಎಡ್ತಂಡು. ಅದಕ್ಕೆ ಎಲ್ಲ ನಂಗೆ ಇದಕ್ಕೆ ಸಂಬಂಧಪಟ್ಟ ಊರುಕಾರ ಎಲ್ಲರೂ ದೇವನೂರು ಬಾಳೆಲೆ ಹೋಬಳಿ ಎಲ್ಲ ಊರುಕಾರರು ಇದಕ್ಕೆ ಕೈ ಜೋಡಿಚೋಡಂಜಿ ಇದನ್ನ ಮುಂದಾಳ್ತನತನ ಈ ದೇವಸ್ಥಾನ ಕಟ್ಟುವಂಥ ಮುಂದಾಳ್ತನತನ ನಂಗಡ ಆದೆಗಡ ವಾಸು ಅಣ್ಣ ಹಿಂಗೆ ಕೊಡ್ತತ್ತು. ಅವ ಇದನ್ನ ಬಗ್ಗೆ ಎಲ್ಲ ಥರತ್ತು ವಿಮರ್ಶೆ ಮಾಡಿತ್ತು. ತಂತ್ರಿಗಳ ಕಾಮಂಜು ಇದು ಎಂದನೆ ಕಟ್ಟುಂಡು ಎಂತರ ಕಟ್ಟುಂಡು ನೆಲ್ಲ ಅರಿವಂಜಿ ಸುಮಾರು ಕುರಿ ಕಾಸರಗೋಡುಕು ಕಾರ್ಕಳಕ್ಕೆ ಪೋಯ್ತು. ಅಲ್ಲಿ ಅದಂಗೆ ಸಂಬಂಧಪಟ್ಟ ತಂತ್ರಿಗಳ ಕಾಮಂಜಿ ಪಿಂಜ ಅದಂಗೆ ಸಂಬಂಧಪಟ್ಟ ಶಿಲ್ಪಿಗಳ ಕಾಮಂಜಿ ಅದಂಗುಳ ಪಣಕಾಸರ ವ್ಯವಸ್ಥೆ ಮಾಡಿಂಡು ಹಂಗ ಕೊಡಪಂಜಿ ಇದನ್ನ ಇಕ್ಕ ಕೆಲಸ ಶುರು ಮಾಡಿತ್ತು. ಇಕ್ಕಾಕಲೆ ಈ ದೇವಸ್ಥಾನ ಬರೀ ದೇವಸ್ಥಾನ ಹತ್ರ ಆ ಕಟ್ಟೋಕೆ 35 ಲಕ್ಷ ಹತ್ರ ಚೆಕ್ ಹಿಂಗೆ ಡಿಮಾಂಡ್ ಮಾಡಿತ್ತು. ಪಿಂಜ ಇಲ್ಲಿಗತ್ತನೆ ஒரு 27-30 ಲಕ್ಷ ಖರ್ಚಾಯ್ತು. ಇದಕ್ಕೆ ಅಲ್ಲಿ ಇಕ್ಕ ಇಲ್ಲಿಗತ್ತನೆ ஒரு 29-30 ಲಕ್ಷ ಹತ್ರ ಚೆಕ್ ಕಲೆಕ್ಟ್ ಆಯ್ತು. ಆಚೆಗೆ ಇದಕ್ಕೆ ದುಡ್ಡು ಎಲ್ಲಿಗೂ ಪೋರ. ಇದನ್ನ ಬಗ್ಗೆ ನಾನು ನಂಗಡ ಸಂಸದನಾನ ಯದುವೀರ್ ಚಾಮರಾಜ ಒಡೆಯರ್ ಐಂಗಡ ಕೂಡ ತಕ್ಕ ಬಂದೆ. ಐಂಗ ನಂಗೆ ஒரு 50 ಲಕ್ಷ ಕಡ್ತು. ಆಚೆಗೆ ಐಂಗ ஒரு 30 ಲಕ್ಷத்துக்கு ತಕ್ಕು ದಂಡು ಕಂತಾಯಿ ತಪ್ಪಿ ಎಣಿತು. ಅಂದನೆ ನಂಗಡ MLC ಆನಂತ ಸುಜಾ ಕುಶಾಲಪ್ಪನ ಕಟ್ಟಿತು. ಐಂಗಳು ಸಹ ಸೆಪ್ಟೆಂಬರ್ ತಿಂಗಳ ತಕ್ಕ ಬರ್ವಿ ಎಲ್ಲ ಎಣಿತು ಅಂತ ಐಂಗ ஒரு 20 ಲಕ್ಷ ತಕ್ಕು. ಅಂದನೆ ಇಕ್ಕ ನೆಕ್ಸ್ಟ್ ನಂಗಡ ಉಸ್ತುವಾರಿ ಅಲ್ಲ ಮುಜರಾಯಿ ಇಲಾಖೆರ ಸಚಿವನಾನ ಶ್ರೀ ರಾಮಲಿಂಗಾರೆಡ್ಡಿನ ಕಾಮಂಜಿ ಐಂಗಳು ನಂಗೆ ஒரு 50 ಲಕ್ಷ ಕೇಪನ್ನ ಪ್ಲಾನ್ ಇಟ್ಟಿತ್ತು. ಅದತ್ತು ನಂಗೆ ಹೆಚ್ಚಕ್ಕೆ ಕೊಟ್ಟು ಅದನ್ನು ಕಟ್ಟಿಕೊಂಡು 50 ಲಕ್ಷ ತಾತು ಅನಿಸಿಕೆ ಐಂಗಳೇ ನಂಗೆ ಉದ್ಘಾಟನೆ ಕಾಕೊಂಜಿ ಒಳ್ಳೆ ಸಮಾರಂಭ ಮಾಡು ಏನ ಮಾಡಿತ್ತು. ಅಂದನೆ ನಂಗಡ ಊರ್ಕಾರ ಪೊರ್ಮೆ ಉಳ್ಳಂಗೆಲ್ಲ ಇಕ್ಕ ಎಲ್ಲರೂ ನಂಗೆ ನಂಗ ತಪ್ಪ ನಂಗ ತಪ್ಪ ಮಿಂಜಕ್ಕೆ ಬಂತು. ಇದೆಲ್ಲ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಪದಚ್ಚಿಗೆ ஒரு 1.5 ಕೋಟಿ ಬೋಣಿಚಾಪ. ಆಚೆಗೆ ಈ ದೇವಸ್ಥಾನ ನಂಗಡ ಕೊಡಗಲೇ ஒரு ಕೇಳಿಪೋನದ ಹೊರತ ಪುದಿಯ ದೇವಸ್ಥಾನ ಆಯ್ತು ಬಪ್ಪಂತತ್ತು ದಂಡು ಸಂಶಯ ಬೋಂಡ. ಇದನ್ನ ಎಲ್ಲ ಕ್ರೆಡಿಟು ನೇರಾಯ್ತು ಪೋಪದಾಚೆಗೆ ಆದೆಂಗಡ ವಾಸು ಅಣ್ಣಂಗೆ ಪೋಂಡು. ಅವ ಅವನ ಕೈ ಇಕ್ಕ ಸದ್ಯಕ್ಕೆ ಅವನ ಕೈಯಿಂಜ ಅವ ಅದು ಹೆಚ್ಚಕ್ಕೆ ಲಕ್ಷ ಇಟ್ಟಿತ್ತು ನೊಣಕಲೆ. ಪ್ಲಸ್ ಅದಂಗೆ ರೈಟ್ ಹ್ಯಾಂಡ್ ಆಯ್ತು ನಂಗಡ ಪೋಡಮಡ ಗಣೇಶ್ ಹಿಂಗ ಅವಂಗ ಸಹಕಾರ ಕೊಡ್ತಾ ಉಂಡು. ಪ್ಲಸ್ ಊರುಕಾರಲು ಸಹಕಾರ ಕೊಡ್ತಾ ಉಂಡು. ಆಚೆಗೆ ಪಣತರ ವ್ಯವಸ್ಥೆ ಚೆನ್ನ ಬಯಕ್ ನಿಪ್ಪ ಆಚೆಗೆ ಅದಗಳ ವ್ಯವಸ್ಥೆ ಆಯ್ನುಂಡು. ಆಚೆಗೆ ವಾಸು ಅಣ್ಣ ಧೈರ್ಯತೆ ಮುನ್ನುಗ್ಗಿತ್ತು ಇದನ್ನ ಕಟ್ಟಿತೇ ಕಾಟುವೆ ಎಣ್ಣೆ ಪೊರಟಿತ್ತು. ಅದಂಗೆ ನಂಗಡ ನಾರಮೇಶ್ವರನು, ಕಲ್ಲುಗುಡೇಶ್ವರನು, ನಂಗಡ ಈಶ್ವರ ಇಗ್ಗತ್ತಪ್ಪನು, ಕಾವೇರಮ್ಮಯು ಅವಂಗ ದೀರ್ಘಾಯುಷ್ಯ ಕೊಡಪಂಜಿ ಅವನ ಸಂಸಾರಕ್ಕೂ ನಲ್ಲ ஒரு ಆಶೀರ್ವಾದ ಕೊಡ್ತಿತ್ತು, ನಂಗೆ ಊರಿಗೂ ಆಶೀರ್ವಾದ ಕೊಡ್ತಿತ್ತು. ಅಂದನೆ ಇಕ್ಕ ನಂಗಡ ಈ ಟೆಂಪಲ್ ಶುರುವಾನ ಪಿಂಜ, ಕಟ್ಟೋಕೆ ಶುರುವಾನ ಪಿಂಜ ನಂಗಡ ಊರಿಗೂ ಭಾರಿ ಚಾಯಿ ಮಳೆ ಆಯ್ತು. ಅಕ್ಕ ಇಂಜು ಮಿಂಜಕ್ಕೂ ಅಭಿವೃದ್ಧಿ ಕಾಮಂಜಿ ಪ್ರತಿಯೊಬ್ಬನು ಅವನ ಕೈಲಾಪ ಸಹಾಯ ಮಾಡೋಜಿ ಈ ದೇವಸ್ಥಾನತನ ಮಿಂಜ ಕಡ್ತಬಪ್ಪ ಅಂತ ನಂಬಿಕೆ ನಂಗೆ ಎಲ್ಲರಿಗೂ ಉಂಟು. ಎಲ್ಲರೂ ಈ ಮಹಾದೇವ ಕಾಪಾಡ ನಾಡ ತಕ್ಕ ನಿಮಿಚೋಡಿ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.